ಸರ್, ನನ್ನ ಹೆಸರು ಪ್ರದೀಪ್ ಅಂತ ಹೇಳಿ. ನಮ್ಮದು ಆಲಂಬಾಡಿ ಗ್ರಾಮ, ಕೇರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ನಾವು ಇದೇ ಫಸ್ಟು ಇದರಲ್ಲಿ ಶುಂಠಿ ಬೆಳೆದಿರೋದು. ಒಂದು ಅರ್ಧ ಎಕರೆ ಶುಂಠಿ ಇದೆ ಇದರಲ್ಲಿ. ಈ ಅರ್ಧ ಎಕರೆಯಲ್ಲಿ ಫಸ್ಟು ಇದೆಲ್ಲ ಸ್ವಲ್ಪ ಮೊಳಕೆ ಎಲ್ಲ ಚೆನ್ನಾಗಿ ಬಂದಿತ್ತು. ಮತ್ತು ಆ ಸೈಡಲ್ಲೆಲ್ಲ ಏನು ಮೊಳಕೆ ಏನು ಬಂದಿರಲಿಲ್ಲ ನಮ್ಮದ್ರಲ್ಲಿ. ಆ ಸೈಡ್ ಏನು ಮೊಳಕೆ ಏನು ಬಂದಿರಲಿಲ್ಲ. ಈ ಸೈಡೆಲ್ಲ ಸ್ವಲ್ಪ ಚೆನ್ನಾಗಿ ಬಂದಿತ್ತು. ಮಧ್ಯ ಮಧ್ಯದಲ್ಲೆಲ್ಲ ಮೊಳಕೆ ಏನು ಕಾಣಿಸ್ತಾ ಇರಲಿಲ್ಲ. ಸೊ ಆವಾಗ ಏನು ಮಾಡಿದೆ, ನಮ್ಗೆ ಯಾರೊಬ್ಬರು ರೆಫರ್ ಮಾಡಿದ್ರು ಇಲ್ಲಿ ಯಶೋಧರ್ ಅಂತ ಹೇಳಿ. ಅವರು ಸ್ಪೋರ್ನಿಲ್ ಅಂತ ಹೇಳಿ ಒಂದು ಬಾಟಲನ್ನು ತಂದು ಕೊಟ್ಟಿದ್ದರು. ಇದ್ರದ್ದೇನೆ ನಾನು ಆ ಬಾಟಲನ್ನು ಇಲ್ಲಿ ಔಟ್ಸೈಡ್ ಹಾಕ್ಬಿಟ್ಟಿದ್ದೀನಿ. ಅದ್ರದ್ದು ಇದು ಬ್ರೌಸರ್ ಇದೆ. ಈ ಸ್ಪೋರ್ನಿಲ್ಲನ್ನು ನಾವೇನು ಮಾಡಿದೆ, ಒಂದು ಎರಡು ಬ್ಯಾರಲಲ್ಲಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿ ಅದಕ್ಕೆ ಕಬ್ಬಿನ ಹಾಲನ್ನು ಅರ್ಧ ಅರ್ಧ ಲೀಟರ್ ಎರಡಕ್ಕೂ ಮಿಕ್ಸ್ ಮಾಡಿ ಅದನ್ನು ಒಂದು 2-3 ದಿನ ಇಟ್ಟಿದೆ. ಒಂದು 2-3 ದಿನ ಇಟ್ಟು ಮಿಕ್ಸ್ ಮಾಡಿ ಅವೇನು ನಾವು ಫುಲ್ ಡ್ರೆಂಚಿಂಗ್ ಮಾಡಿದೆ. ಒಂದೊಂದು 200 ಮಿಲಿಯಷ್ಟು ಒಂದು ಜಗ್ ತೊಗೊಂಡು ಸ್ವಲ್ಪ ಎಷ್ಟು ಬೇಕಷ್ಟು ಅದಕ್ಕೆ ನಾವು ಎಲ್ಲದಕ್ಕೂ ಮೊಳಕೆ ಬಂದಿಲ್ಲದೆ ಇರೋದಕ್ಕೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದೆ. ಮೊಳಕೆ ಬಂದಿರೋದು ಎಲ್ಲೆಲ್ಲಿ ಮೊಳಕೆ ಬಂದಿರಲಿಲ್ಲ ಅಲ್ಲಿಗೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ, ಮೊಳಕೆ ಬಂದಿರೋದಕ್ಕೆ ಸ್ವಲ್ಪ ಹಾಗೆಯೇ ಡ್ರೆಂಚಿಂಗ್ ಮಾಡ್ಕೊಂಡು ಹೋಗಿದೆ. ಸೊ ಅದಾದಮೇಲೆ ಏನಾಗಿದೆ, ಅಲ್ಲೆಲ್ಲ ಯಾವುದು ಮೊಳಕೆಗಳು ಬಂದಿರಲಿಲ್ಲ. ಸೊ ಇವಾಗ ಅದು ಹಾಕಿದ್ಮೇಲೆ ಒಂದು 6-7 ದಿನ, ಒಂದು 8-10 ದಿನ ಆದಮೇಲೆ ಅದರದ್ದು ರಿಸಲ್ಟೆಲ್ಲ ಗೊತ್ತಾಗ್ತಾ ಇದೆ. ಇವಾಗ ಆ ಸೈಡಲ್ಲಿ ಇರೋದ್ರಲ್ಲಿ ಯಾವುದೂ ಮೊಳಕೆನೇ ಬಂದಿರಲಿಲ್ಲ. ಇವಾಗ ಅದು ಪೂರ್ತಿ ಎಲ್ಲ ಮೊಳಕೆಗಳೆಲ್ಲ ಕಾಣಿಸ್ತಾ ಇದೆ ಇವಾಗ ಚೆನ್ನಾಗಿ ಅದರಲ್ಲಿ. ಮತ್ತು ಈ ಕಡೆ ಬಂದಿರೋದ್ರಲ್ಲೆಲ್ಲ ಸ್ವಲ್ಪ ಗ್ರೀನ್ ಇನ್ನೂ ಜಾಸ್ತಿ ಎಲ್ಲೋ ಇತ್ತು, ಸ್ವಲ್ಪ ಗ್ರೀನಿಶ್ ಏನೂ ಕಾಣಿಸ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಎಲ್ಲ ಸ್ವಲ್ಪ ಗ್ರೀನಿಶ್ ಎಲ್ಲ ಕಾಣಿಸ್ತಾ ಇದೆ. ಇವಾಗ ಆರಾಮಾಗಿ ಯೂಸ್ ಮಾಡ್ಬೋದು, ಚೆನ್ನಾಗಿ ರಿಸಲ್ಟ್ ಇದೆ. ಮೇಯ್ನ್ ಏನಪ್ಪ ಅಂತ ಹೇಳಿದ್ರೆ, ಮೊಳಕೆ ಎಲ್ಲಿ ಬಂದಿರಲ್ಲ ಅದಕ್ಕೆ ಯೂಸ್ ಮಾಡಿದ್ರೆ ಮೊಳಕೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಇರೋದ್ರಲ್ಲೆಲ್ಲ ಒಂದು ಈಕ್ವಾಲಿಟಿಯಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ ಇದರಲ್ಲಿ ಸರ್ ಇವಾಗ.